ಒಂದೇ ಸತಿ ಯೂತ್ ಕಾಂಗ್ರೆಸ್ ಅಲ್ಲಿ state president, state general secretary ಆಗ್ಬಿಟ್ಟು ಇಷ್ಟು ತೊಂದರೆ ಕೊಡೋದೇನು ಸರ್? ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ನಾನು ಇಲ್ಲಿ, ಯೂತ್ ಕಾಂಗ್ರೆಸ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ನಾನು ಇಲ್ಲಿ ಕೋಲಾರ್ಗೆ. ನಾವು ಬಡವರು ಸರ್, ಇಷ್ಟು ಜನ ಕಷ್ಟಪಟ್ಟು ಸೇರ್ಸೋದು. ನಮ್ಮಪ್ಪ ಎಂ ಎಲ್ ಎ ಅಲ್ಲ ಸರ್, ನಮ್ಮಪ್ಪ ಎಂ ಎಲ್ ಎ ಅಲ್ಲ, ನಮ್ಮಪ್ಪ ಎಂ ಎಲ್ ಎ ಅಲ್ಲ, ನಮ್ಮಪ್ಪ ಎಂ ಎಲ್ ಎ ಅಲ್ಲ. ಬ್ಯಾನರ್ ವಿಚಾರಕ್ಕೆ ಅಂದ್ರೆ ಏನಕ್ಕೆ ಹಾಕ್ತಾರೆ ಸರ್? ಅವರು ಹಾಸನ್ ಇನ್ಚಾರ್ಜ್ ಅಲ್ಲ, ಇಲ್ಲಿ ಏನಕ್ಕೆ ಹಾಕ್ತಾರೆ, ಇಲ್ಲಿ ಏನಕ್ಕೆ ಹಾಕ್ತಾರೆ? ಓವರ್ಟೇಕ್ ಮಾಡ್ಬಿಟ್ಟು ಅಲ್ಲಿ ನಿಲ್ಸ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ. ಅಲ್ಲಿಂದ ಒಂದು ಇನ್ನೊಂದು ರ್ಯಾಲಿ ಮಾಡೋದು ಸರ್. ಪ್ರೊಸೆಷನ್ ಇರೋದು ಇಲ್ಲಿ, ಸ್ಟಾರ್ಟ್ ಮಾಡ್ತಾ ಇರೋದು ಇಲ್ಲಿ. ಡಿಸ್ಟಿಕ್ ಯಾರ್ದು sir? Youth Congress district president ಯಾರು ಸರ್? ದೌರ್ಜನ್ಯ ಸರ್, ಮತ್ತೆ ಏನಿದೆ? ಡಿಸ್ಟಿಕ್ ಅವ್ರ ಅಂಡರಲ್ಲಿ ಹೋಗ್ಬೇಕು. ನಮ್ಮಪ್ಪ ಎಂ ಎಲ್ ಎ ಅಲ್ಲ. ಹಾ, ಒಂದ್ ಮೈನಾರಿಟಿ ಮೇಲೆ ಇಷ್ಟು ದೌರ್ಜನ್ಯ ಮಾಡೋದು ಸರ್. ಯಾರಣ್ಣ ಚೈಲ್ಡ್ ರಾಜಕೀಯ ಮಾಡ್ತಾ ಇರೋದು? ಯಾರು ಮಾಡಿಲ್ಲ? ನಿಂಗ್ ಪ್ರೋಟೋಕಾಲ್ ಗೊತ್ತಿಲ್ಲ ಅಣ್ಣ? ನೀನ್ ಎಷ್ಟು ವರ್ಷ ಇದೆ ಯೂತ್ ಕಾಂಗ್ರೆಸ್ ಅಲ್ಲಿ? ಯಾರಣ್ಣ ಚೈಲ್ಡ್ ರಾಜಕೀಯ ಮಾಡ್ತಾ ಇರೋದು? ಅಣ್ಣ, ನಿಂಗೆ ಎಷ್ಟು ವರ್ಷ ಇದೆ? ಬ್ಯಾನರ್ ವಿಚಾರಕ್ಕೆ ಅಂದ್ರೆ ಏನಕ್ಕೆ ಹಾಕ್ತಾರೆ ಸರ್? ಅವರು ಹಾಸನ್ ಇನ್ಚಾರ್ಜ್ ಅಲ್ಲ, ಇಲ್ಲಿ ಏನಕ್ಕೆ ಹಾಕ್ತಾರೆ? ಆಗ್ಲಿ ಸರ್, ಹಾಕೋದಕ್ಕೇನು ಇಲ್ಲ. ಅವ್ರು ನೋಡ್ಕೊಂಡ್ ಬನ್ನಿ ಸರ್, ಅವ್ರದ್ದೇ ಜಾಸ್ತಿ ಬ್ಯಾನರ್ಸ್ ಇರೋದು.
ಈಗೇನು ಯೂತ್ ಕಾಂಗ್ರೆಸ್ ಅಲ್ಲಿ ಎರಡು ಬಣ ಆಗಿದೆ ಸರ್ ಕೋಲಾರಲ್ಲಿ.
ಏನಿಲ್ಲ ಸರ್, ಹಂಗಾಗಕ್ ಕೊಡಲ್ಲ ನಾನು. ಮಾಡ್ತೀವಿ ನಾವು, ಸಂಘಟಿಸ್ತೀವಿ, ಸಂಘಟನೆ ಮಾಡ್ತೀವಿ.
ರಾಜ್ಯ ರಾಜ್ಯಾಧ್ಯಕ್ಷರು ಬಂದಿಲ್ವಾ?
ಬಂದಿದ್ದಾರೆ ಸರ್, ಬರ್ತಾ ಇದ್ದಾರೆ ಸರ್.
ಅವ್ರಿಗೆ ಹೇಳಿಲ್ವಾ ನೀವು?
ಅವ್ರ ಅವ್ರಿಗೇನ್ ಗೊತ್ತಾಗತ್ತೆ ಸರ್? ಅವ್ರಿಗೇನ್ ಗೊತ್ತಾಗತ್ತೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗತ್ತಾ
ಅಲ್ಲ, ಪೂರ್ವ ಸಭೆಯಲ್ಲಿ ಹೇಳ್ತೀಯಲ್ಲ, ಸಭೆಯಲ್ಲಿ ಫಸ್ಟ್ ಜಾಯ್ನ್ ಆಗ್ಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು.
ಸರ್? ರಾಜ್ಯ ಅಧ್ಯಕ್ಷರಿಗಾಗ್ಲಿ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆಗ್ಲಿ ಇಲ್ಲಿ ಏನ್ ನಡೀತಾ ಇದೆ ಅದು ಗೊತ್ತಿಲ್ಲ.
ಫೋನ್ ಮಾಡ್ಯಾರೆ, ಏನ್ ಮಾಡ್ಯಾರೆ, ಪ್ರತಿಯೊಂದು ಬ್ಯಾನರ್ಸ್
ಎಲ್ಲ ಎಲ್ಲ ನಾನು ರೆಗ್ಯುಲರ್ ಆಗಿ ಟಚ್ ಅಲ್ಲಿ ಇದ್ದೀನಿ. ಓವರ್ಟೇಕ್ ಮಾಡ್ಬಿಟ್ಟು ಅಲ್ಲಿ ನಿಲ್ಸ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ. ನ್ಯಾಷನಲ್ ಪ್ರೆಸಿಡೆಂಟ್ ಬಂದಿರೋದು ಸರ್, ಅವ್ರಿಗೆ ಅವ್ನ ಅವಮಾನ ಮಾಡಲ್ಲ, ಅವ್ರಿಗೆ ಅವ್ನ ಅವಮಾನ ಮಾಡಲ್ಲ ಸರ್.
ಏನು ಸಮಸ್ಯೆ ಆಗ್ತಾ ಇದೆ?
ಸರ್, ಸಮಸ್ಯೆ ಏನಂದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಇದು ಸರ್. ಇಲ್ಲಿಂದ ಎಲ್ಲ ಮಾತುಕತೆ ಆಗಿತ್ತು, ಇಲ್ಲಿಂದ ಎಲ್ಲ ಸ್ಟಾರ್ಟ್ ಮಾಡಬೇಕು, ಇಲ್ಲಿ ಇಲ್ಲಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಸ್ಟೇಟ್ ಇನ್ಚಾರ್ಜ್ಗಳು ಎಲ್ಲ ಬಂದ್ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋದ್ರು. ಇವ್ರು ಅಲ್ಲಿ ನಾನು ಪ್ರೋಗ್ರಾಮ್ ಮಾಡ್ತಾ ಇದ್ದೆ, ಅಲ್ಲಿ ಪ್ರೋಗ್ರಾಮ್ ಕಡೆ ತಗೊಂಡ್ ಬಂದು ಬ್ಯಾನರ್ಸ್ಗೆಲ್ಲ ಹಾಕಕ್ ಬಂದ್ರು. ನಾನು ಹೇಳ್ದೆ ಒಂದ್ ಕಡೆ ಹಾಕೊಳ್ಳಿ, ಒಂದ್ ಕಡೆ ನಮ್ಗೆ ನಮ್ಗೆ ಅವಕಾಶ ಮಾಡ್ಕೊಡಿ ಸರ್ ಅಂತ ಹೇಳ್ಬಿಟ್ಟು ಹೇಳ್ದೆ. ಅಷ್ಟಿಗೆ ಇವ್ರು ಇಷ್ಟು ಮಾಡ್ಕೊಂಡು ಹೋಗಿ ನಮ್ಗೆ ಅವಕಾಶ ಮಾಡ್ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಂದು ಇನ್ನೊಂದು ರ್ಯಾಲಿ ಮಾಡೋದು ಸರ್. ಪ್ರೊಸೆಷನ್ ಇರೋದು ಇಲ್ಲಿ, ಸ್ಟಾರ್ಟ್ ಮಾಡ್ತಾ ಇರೋದು ಇಲ್ಲಿ, ಪರ್ಮಿಷನ್ ಇರೋದು ಇಲ್ಲಿ, ಡಿಸ್ಟಿಕ್ ಪ್ರೆಸಿಡೆಂಟ್ ನಾನು ಇಲ್ಲಿ, ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ನಾನು ಇಲ್ಲಿ ಕೋಲಾರ್ಗೆ, ಇನ್ಚಾರ್ಜ್ ಇಲ್ಲಿದ್ದಾರೆ, ಇನ್ಚಾರ್ಜ್ ಇಲ್ಲಿದ್ದಾರೆ, ಅವ್ರು ಅಲ್ಲಿಂದ ಸ್ಟಾರ್ಟ್ ಮಾಡೋದು ಸರ್. ಯಾಕೆ ಸರ್? ನಿಮ್ಗೆ ಗೊತ್ತಿರ್ಬೇಕು ಸರ್, ನಮ್ಮ ಅಪ್ಪ ಎಮ್ ಎಲ್ ಎ ಅಲ್ಲ ಅಲ್ಲ ಸರ್, ಅದಕ್ಕೆ
ಈಗ ಓವರ್ಟೇಕ್ ಮಾಡ್ತಿದಾರೆ ಅವ್ರು ನಿಮ್ಮನ್ನ.
ಮತ್ತೆ ಏನ್ ಸರ್ ಮಾತಾ ಮತ್ತೆ ಏನ್ ಮಾಡ್ತಾ ಇರೋದು? ಡಿಸ್ಟಿಕ್ ಯಾರ್ದು sir? Youth Congress district president ಯಾರು ಸರ್?
ನೀವೇ ಅಲ್ವಾ?
ಈಗ ಆಯ್ತು, ಸಭೆ ಪೂರ್ವಭಾವಿ ಸಭೆ ಎಲ್ಲ ಕರೆದಿದ್ರ ಏನು ಅಂತ.
ಎಲ್ಲ ಕರ್ದಿದೀವಿ ಸರ್, ಎಲ್ಲ ಮಾಡಿದೀವಿ, ಪೂರ್ವಭಾವಿ ಸಭೆ ಕರ್ದಿದೀವಿ, ಎಲ್ಲಾರ್ಗು ವಿಸಿಟ್ ಮಾಡಿದೀವಿ, ಎಲ್ಲಾರ್ಗು ಮಾತಾಡಿದೀವಿ. ಇಲ್ಲಾಂದ್ರೆ ಇಷ್ಟು ಜನ ಸೇರ್ಬಿಡ್ತಾರ ಸರ್?
ಅವರು ಒಂದು ಸಭೆ ಮಾಡಿದಾರಲ್ವಾ ಕೋಲಾರದಲ್ಲಿ?
ಹೌದು ಸರ್, ಮಾಡಿದ್ರು. ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ಇದ್ರಲ್ಲ ಸರ್ ನಡಿಬೇಕಾಗಿರೋದು.
ಈಗ
ಪಾಯಿಂಟ್ ಕೊಟ್ಟಿರೋದು ಇಲ್ಲಲ್ಲ ಸರ್, ಇಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲ ಕೊಟ್ಟಿರೋದು. ದೌರ್ಜನ್ಯ ಸರ್, ಮತ್ತೆ ಏನಿದೆ? ಡಿಸ್ಟಿಕ್ ಅವ್ರ ಅಂಡರಲ್ಲಿ ಹೋಗ್ಬೇಕು.
ಈಗ ಬ್ಯಾನರ್ ವಿಚಾರಕ್ಕೆ ಏನ
ದೌರ್ಜನ್ಯ ಮಾಡೋದಾ? ಹಾ, ಒಂದ್ ಮೈನಾರಿಟಿ ಮೇಲೆ ಇಷ್ಟು ದೌರ್ಜನ್ಯ ಮಾಡೋದ ಸರ್?
ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಯಾರು ಏನು
ಡಿಸ್ಟಿಕ್ ಪ್ರೆಸಿಡೆಂಟ್ ಯಾರು ಸರ್? ಪ್ರೋಟೋಕಾಲ್ ಗೊತ್ತಿಲ್ಲ ಸರ್. ಡಿಸ್ಟಿಕ್ ಪ್ರೆಸಿಡೆಂಟ್ ಯಾರು ಸರ್? ಯಾರು sir district president? District president ಇಲ್ಲಿ, ಇನ್ಚಾರ್ಜ್ ಇಲ್ಲಿ, ಅದನ್ನ ಅಲ್ಲಿ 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 ಪ್ರೋಗ್ರಾಮ್ ಮಾಡೋದ ಸರ್?
ಪ್ರೋಗ್ರಾಮ್ ಬೈಕಾಟ್ ಕರಿಂಗೆ ಇಲ್ಲಿಂದ ವಾಪಸ್ ಕಳ್ಸೋಣ.
ಅಲ್ಲ ಸರ್, ಕಷ್ಟಪಟ್ಟು ಇಷ್ಟು ಜನ ನಾವು ನಾವು ಬಡವರು ಸರ್, ಇಷ್ಟು ಜನ ಕಷ್ಟಪಟ್ಟು ಸೇರ್ಸೋದು.
ಸ್ವಲ್ಪ ಎಲ್ಲ ಆ ಕಡೆ ಹೋಗಿ ರೋಡ್.
ನಮ್ಮ ಅಪ್ಪ ಎಮ್ ಎಲ್ ಎ ಅಲ್ಲ ಸರ್, ನಮ್ಮಪ್ಪ ಎಮ್ ಎಲ್ ಎ ಅಲ್ಲ,
ಈ ಕಡೆ ಈ ಕಡೆ ಬನ್ನಿ ಬರಪ್ಪ, ಆ ಕಡೆ ಎಲ್ಲ ಆ ಕಡೆ.
ನಮ್ಮ ತಂದೆ ಏನು ಎಮ್ ಎಲ್ ಎ ಅಲ್ಲ ಸರ್. ನಾವು ಗ್ರಾಸ್ ರೂಟ್ ಲೆವೆಲ್ ಇಂದ ಬಂದಿರೋದು, ಎನ್ ಎಸ್ ಯು ಇಂದ ಬಂದಿರೋದು ನಾವು.
ನೀನ್ ಆ ಕಡೆ ನಡಿಪ್ಪ.
ಯೂತ್ ಕಾಂಗ್ರೆಸ್ ಅಂದ್ರೆ ಇವ್ ಒಂದೇ ಸತಿ ಯೂತ್ ಕಾಂಗ್ರೆಸ್ ಅಲ್ಲಿ state president, state general secretary ಆಗ್ಬಿಟ್ಟು ಇಷ್ಟು ತೊಂದರೆ ಕೊಡೋದೇನು ಸರ್?
ಪ್ರೋಟೋಕಾಲ್ ಗೊತ್ತಾಗ್ತದೆ.
ಪ್ರೋಟೋಕಾಲ್ ಏನು ಗೊತ್ತಿ ಗೊತ್ತಾ ಸರ್ ಆತನ್ಗೆ? ನ್ಯಾಷನಲ್ ಪ್ರೆಸಿಡೆಂಟ್ ಬರ್ತಾ ಇರೋದು ಅಲ್ಲಿಂದ ಅವ್ನ ಪ್ರೊಸೆಷನ್ ಇಲ್ಲಿ ಲೊಕೇಶನ್ ಕೊಟ್ಟಿರೋದು, ಇಲ್ಲಿ ಮಾಡಿರೋದು, ಪರ್ಮಿಷನ್ ಇಲ್ಲಿಂದ ತಗೊಂಡಿರೋದು, ಪೊಲೀಸ್ ಪೊಲೀಸ್ ಪರ್ಮಿಷನ್ ಅಲ್ಲಿಂದ ಸ್ಟಾರ್ಟ್ ಮಾಡೋದು ಸರ್. ಯಾಕೆ ಎಮ್ ಎಲ್ ಎ ಮಗ ಅಂತನಾ?
ನಾವು ನಿಮ್ಮ ಮಾತಿಗೆ ನಾವು ಗೌರವ ಕೊಡ್ತೀವಿ. ಅಲ್ಲ, ಪ್ರೋಟೋಕಾಲ್ ಏನು, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಯಾರಿದ್ದಾರೋ, ಸ್ಟೇಟ್ ಇನ್ಚಾರ್ಜ್ ಯಾರಿದ್ದಾರೋ ಅವ್ರಿಗೆ ಗೊತ್ತಾಗಲ್ಲ.
ಯಾರಂತ ಡಿಸ್ಟಿಕ್ ಇನ್ಚಾರ್ಜ್ kolar
kolar ಬುಡ್ಗೋತಿ ಅಂತ ಹೇಳ್ದು
ನನ್ ವಿಡಿಯೋ ಇದೆ.
ಯೂತ್ ಕಾಂಗ್ರೆಸ್ ಗೌರವ ಕೊಡೋಣ, ನ್ಯಾಷನಲ್
ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್
ಅಣ್ಣ, ನಾನು ಬಡವನ ಅಣ್ಣ.
क्या जरूरत क्या उन्हें वो उन्हें कौन उन्हें कौन बोलो?
ಅಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ ಕೇಳಿ, ನಾನು ಬಡವ ನಾನು ಬಡವನ ಕಷ್ಟಪಟ್ಟು
ಸರ್, ನಮ್ಮ ವಾದ ಇಷ್ಟೇ, ಅಧ್ಯಕ್ಷರು ಬಂದು ಇಲ್ಲಿ ಬಂದು ಜಾಯಿನ್ ಆದ್ರೆ ನಾವು ಬರ್ತೀವಿ, ಇಲ್ಲ ನಾವು ಬರಲ್ಲ ಸರ್.
ಪಾಯಿಂಟ್
ಜಿಲ್ಲಾಧ್ಯಕ್ಷ ಎಲ್ಲಿರ್ತಾರೆ ಅಲ್ಲಿಂದ ಸ್ಟಾರ್ಟ್ ಆಗ್ಬೇಕು.
प्रोसीजर
ಆಗಿರೋ ಸರ್, ದುಡ್ಡಿರೋರ್ಗೆ ನ್ಯಾಯ, ನಮಗೂ ನ್ಯಾಯ ಆಗಿರೋ ಸರ್. ದುಡ್ಡಿರೋರ್ಗೂ ನ್ಯಾಯ, ನಮಗೂ ನ್ಯಾಯನಾ?
ಚೂರಣ ಒಂಚೂರು.
ಪ್ಲೀಸ್.